ಎಲ್ರಿಗೂ ನಮಸ್ಕಾರ. ನಮ್ಮ ತಂದೆಯವರ ಹೆಸರು ರಾಘವೇಂದ್ರ ರೆಡ್ಡಿ, ಅವರು ಬೊಮ್ಲಾಪುರದವರು. ಸೊ ಅವರೇ ಈ ಮೂವಿಯ ಪ್ರೊಡ್ಯೂಸರ್. ಅವರಿಂದ ನನಗೊಂದು ಚಾನ್ಸ್ ಸಿಕ್ಕಿದೆ. ಆ್ಯಂಡ್ ನನ್ನ ಬಗ್ಗೆ ಹೇಳೋದಾದ್ರೆ, ನಾನು 4 ಮಂತ್ಸ್ ಟ್ರೈನಿಂಗ್ ನಡೆದಿದೆ ಆ್ಯಕ್ಟಿಂಗ್ದು, and after that theatre workshops ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಇದು ನನ್ನ ಫಸ್ಟ್ ಸ್ಕ್ರೀನ್ ಎಕ್ಸ್ಪೀರಿಯನ್ಸ್, ಅಂದರೆ ಫಿಲ್ಮ್ ಎಕ್ಸ್ಪೀರಿಯನ್ಸ್. ಇದಕ್ಕಿಂತ ಮುಂಚೆ ಒಂದು ಆಲ್ಬಮ್ ಸಾಂಗ್ ಮಾಡಿದ್ದೀನಿ, ಮಹಾವೀರ ಹನುಮ ಅಂತ. ಅದರಲ್ಲಿ ಶ್ರೀರಾಮನ ಪಾತ್ರ ಒಂದು 30 ಸೆಕೆಂಡ್ ಇದೆ. ಇದು ನನ್ನ ಫಸ್ಟ್ ಫಿಲಿಮ್. ಆ್ಯಂಡ್ ಈ ಫಿಲಿಮಲ್ಲಿ ನಮ್ಮ ಡೈರೆಕ್ಟರ್ ಎಂ.ಎಲ್. ಪ್ರಸನ್ನ ಅವರು, ಅವರು ಒಂಥರ ಗುರುಗಳಿದ್ದಂಗೆ. ಆಕ್ಟಿಂಗ್ ಟಿಪ್ಸು, ಟೆಕ್ನಿಕ್ಸ್ ಎಲ್ಲ ಹೇಳ್ಕೊಟ್ಟು ಅವರು ಒಂದು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಸೊ ಇವರೆಲ್ಲರಿಂದ, ನಮ್ಮ ಕೋ ಆಕ್ಟರ್ಸ್ ಯಾರ್ಯಾರಿದ್ದಾರೆ, ಸಿಹಿ ಚಂದ್ರು ಅವರು, ಆದಿತ್ಯ ಅವರು, ಅಶ್ವಿನ್ ಹಾಸನ್ ಅವರು, ಇವರೆಲ್ಲರ ಇಂದ ನನಗೆ ಸಪೋರ್ಟ್ ಸಿಕ್ಕಿದೆ. ಇವರೆಲ್ಲರೂ ಬೂಸ್ಟ್ ಮಾಡೋದ್ರಿಂದ ನಂದು ಪರ್ಫಾರ್ಮೆನ್ಸ್ ಕೊಡೋದಾಯ್ತು. ಆ್ಯಂಡ್ ನೀವೇ ನೋಡ್ತಿದ್ದೀರಾ, ಕಂಟೆಂಟ್ ಚೆನ್ನಾಗಿದೆ, ನಮ್ಮ ಪಾತ್ರನೂ ಚೆನ್ನಾಗಿದೆ, ಎಲ್ಲರೂ ಇಷ್ಟಪಡ್ತಾರೆ. Thank you. ಅದೇ ಥರ ಈಗ ಇಡೀ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ ನಮ್ಮ ಭಾರತಿ ಟೀಚರ್ ಅನ್ನೋ ಸಿನಿಮಾ. ಎಲ್ಲಿ ರಾಜ್ಯಾದ್ಯಂತ ಎಲ್ಲೆಲ್ಲಿ ಸಿಂಗಲ್ ಸ್ಕ್ರೀನ್ ಇದೆಯೋ ಅಲ್ಲೆಲ್ಲ ಬರೀ 50 ರೂಪಾಯಿ ಮಾಡಿದೀವಿ. ಏನಕ್ಕಂದ್ರೆ ಪ್ರತಿ ಸ್ಕೂಲ್ ಮಕ್ಕಳು ನೋಡೋ ಮೂವಿ ಇದು. ಪ್ರತಿ ಮಕ್ಕಳು ತಮ್ಮನ್ನು ತಾವು ಈ ಪಾತ್ರದಲ್ಲಿ ನೋಡ್ಕೋತಾರೆ. ಪ್ರತಿ ಪೋಷಕರು, ಪ್ರತಿ ಶಿಕ್ಷಕರು ಅವರು ಈ ತರ ಬೆಂಬಲ ಕೊಟ್ರೆ ಮಕ್ಕಳಿಗೆ ಏನೇನ್ ಸಾಧಿಸ್ಬೋದು ಅಂತ ತೋರಿಸ್ಕೊಟ್ಟಿದೀವಿ ಮೂವಿಯಲ್ಲಿ. ದಯವಿಟ್ಟು ಎಲ್ಲರೂ ಬಂದು ನಮ್ಮ ಈ ಕನ್ನಡ ಕಾಳಜಿ ಇರುವ ಸಿನಿಮಾಕ್ಕೆ ನಿಮ್ಮೆಲ್ಲ ಆಶೀರ್ವಾದ ಬೇಕಂತ ನಾನು ಕೋರ್ಕೊತಾ ಇದ್ದೀನಿ. ಹಾಗೆ ಎಲ್ಲ ಇಡೀ ರಾಜ್ಯಾದ್ಯಂತ ಸಿಂಗಲ್ ಸ್ಕ್ರೀನ್ ಅಲ್ಲಿ ಬರೀ 50 ರೂಪಾಯಿ ಇದೆ ಟಿಕೆಟ್. ದಯವಿಟ್ಟು ಎಲ್ಲರೂ ನೀವು ನೋಡಿ, ಪ್ರತಿಯೊಬ್ಬ ಮಕ್ಳಿಗೂ ತೋರಿಸಿ ಈ ಸಿನಿಮಾ. OTT ಬರೋವರೆಗೂ ಕಾಯ್ಬೇಡಿ, ಈ ಸಿನಿಮಾ ಮಿಸ್ ಮಾಡ್ಕೋಬೇಡಿ. ಧನ್ಯವಾದಗಳು.
ಸ್ವಲ್ಪ ಹಿಂದ್ಗಡೆ ಸರೀರಿ, ಅವು ಮಕ್ಕಳದೆಲ್ಲ ಕಾಣ್ಲಿ ಚೆನ್ನಾಗಿ. All the best, Bharati teacher.